Savistaara Kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾವು ಒಂದು ರಜಾ ಪತ್ರವನ್ನು ನೋಡ್ತಾ ಹೋಗೋಣ. Leave letter. ನಾಲ್ಕು ದಿನಗಳ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ರಜಾಪತ್ರ ಬರೆಯೋದು. ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರಿಬೇಕಾದ್ರೆ ಒಂದು ತರಗತಿಯ ಶಿಕ್ಷಕರ ಅನುಪಸ್ಥಿತಿ ಇದ್ದಾಗ ಅಥವಾ ತರಗತಿಯ ಶಿಕ್ಷಕರು ಆಬ್ಸೆಂಟ್ ಆಗಿದ್ದಾಗ ನಾವು ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರಿಬೇಕಾಗುತ್ತೆ. ಮತ್ತು ಹೆಚ್ಚು ದಿನಗಳ ಕಾಲ ಗೈರು ಹಾಜರಾತಿ ಅಥವಾ ಆಬ್ಸೆಂಟ್ ಆಗಿದ್ದರೆ ಅಥವಾ ರಜಾ ಬೇಕು ಅಂತ ನಾವು ಕೇಳಬೇಕಾದಾಗ ಹೆಚ್ಚು ದಿನ ಬೇಕಾಗಿರುತ್ತೆ. ಅಂದರೆ ನಾಲ್ಕೈದು ದಿನಕ್ಕೆ ಬೇಕಾಗಿದ್ದಾಗ ಲೀವ್ನ ನಾವು ಮುಖ್ಯೋಪಾಧ್ಯಾಯರಿಗೆ ಪತ್ರವನ್ನು ಬರಿಬೇಕಾಗುತ್ತೆ. ನೋಡಿ, ಇಲ್ಲಿ ನಾಲ್ಕು ದಿನಗಳ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ರಜಾಪತ್ರ ಬರೆಯೋದು ಹೇಗೆ ಅಂತ ಈ ದಿನ ತರಗತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋಗಳನ್ನು ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಇಲ್ಲಿ ದಿನಾಂಕ ಹಾಕೋಣ. ಸಾಮಾನ್ಯವಾಗಿ ಕೆಲವೊಂದು ವಿಡಿಯೋಗಳನ್ನು ನಾನು ನೋಡಿದಾಗ ಎಲ್ಲರೂ ಜ್ವರ ಬಂದಿದೆ ಅಥವಾ ಆರೋಗ್ಯ ಸರಿ ಇಲ್ಲ ಅಂತಲೇ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆದಿರ್ತಾರೆ. ಆದರೆ ಕೆಲವೊಂದು ಗ್ರಾಮಾಂತರ ಮತ್ತು ಹಳ್ಳಿಗಳಲ್ಲಿ ಹಬ್ಬಗಳಿದ್ದಾಗ, ಊರಹಬ್ಬಗಳಿದ್ದಾಗ ಮೂರು ನಾಲ್ಕು ದಿನ ಕೂಡ ಮಕ್ಕಳು ರಜಾ ಹಾಕ್ತಾರೆ. ಆಗಿದ್ದಾಗ ಮುಖ್ಯೋಪಾಧ್ಯಾಯರಿಗೆ ಆ ವಿಷಯವನ್ನು ತಿಳಿಸಿ ಕೂಡ ನಾವು ಪತ್ರವನ್ನು ಬರಿಬೇಕಾಗುತ್ತೆ. ಅಂದರೆ ಇಲ್ಲಿ ಪತ್ರವನ್ನು ಬರೆಯೋದು ನಾಲ್ಕು ದಿನ ಮುಂದಿನ ದಿನಗಳು ನನಗೆ ರಜಾ ಬೇಕು ಅನ್ನೋದು ಇಲ್ಲಿ ಮೆನ್ಷನ್ ಆಗಿರುತ್ತೆ. ದಿನಾಂಕ ಬರಿಬೇಕು, ಅಂದರೆ ಕೊಡುವ ದಿನಾಂಕ, ಅಂದರೆ ನಾವು ಲೆಟರನ್ನು ಕೊಡುವ ದಿನಾಂಕವನ್ನು ಬರಿಬೇಕು. ನಾವು ಇಲ್ಲಿ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಮೆನ್ಷನ್ ಮಾಡೋಣ. ಸ್ಥಳ, ನೀವು ಯಾವ ಸ್ಥಳದಲ್ಲಿರ್ತೀರೋ ಕೋಲಾರ ಅಂತ ಹಾಕಿದ್ದೀನಿ ಇಲ್ಲಿ. ಇದಾದ ನಂತರ ಇಲ್ಲಿ ನಾವು ಇಂದ ಬರಿಬೇಕಾಗುತ್ತೆ. ಇಂದ ಅಂದರೆ ಯಾರಿಂದ ಪತ್ರವನ್ನ ಮುಖ್ಯೋಪಾಧ್ಯಾಯರಿಗೆ ಬರಿತಾ ಇದ್ದೀವೋ ಅವರು. ಇಲ್ಲಿ ಸೌಮ್ಯ ಅಂತ ಬರಿತಾ ಇದ್ದೀನಿ ನಾನು. ಸೌಮ್ಯ ಕೆ, ಎಂಟನೆಯ ತರಗತಿ, ಶಾರದಾ ವಿದ್ಯಾಪೀಠ ಕೋಲಾರ. ನೋಡಿ, ಇಲ್ಲಿ ಇಂದ ಆಯಿತು. ಇಲ್ಲಿ ಅಲ್ಪ ವಿರಾಮ ಹಾಕಿ ಅಥವಾ ನಿಮ್ಮ ಹೆಸರು ಮತ್ತು ನೀವು ಓದ್ತಿರುವ ತರಗತಿ ಹೆಸರು, ಶಾಲೆ ಹೆಸರು ಮತ್ತು ಊರನ್ನು ತಿಳಿಸಿ ಇಲ್ಲಿ ಬರಿಬೇಕಾಗುತ್ತೆ. ಇದು ಇಂದ ಆಯಿತು. ಇವರಿಗೆ ಬರೆಯೋಣ. ಇಲ್ಲಿ ಇವರಿಗೆ ಅಂದರೆ ಇಲ್ಲಿ ಮುಖ್ಯೋಪಾಧ್ಯಾಯರು ಅಂತ ನಾವಿಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ಇಲ್ಲಿ ಮುಖ್ಯೋಪಾಧ್ಯಾಯರಿಗೆ ಶಾಲೆಯ ಹೆಸರು ಶಾರದಾ ವಿದ್ಯಾಪೀಠ ಕೋಲಾರ. ನೋಡಿ, ಇಂದ ಆಯಿತು, ಇವರಿಗೆ ಆಯಿತು. ಈಗ ಮಾನ್ಯರೇ, ಈಗ ವಿಷಯ ಬರೆಯೋಣ. ವಿಷಯ ಈಗಾಗಲೇ ನಾನು ತಿಳಿಸಿದ್ದೀನಿ, ಮೂರು ಅಥವಾ ನಾಲ್ಕು ದಿನ ಹೆಚ್ಚಿಗೆ ರಜೆ ಬೇಕಾದಾಗ ನಾವು ಮುಖ್ಯೋಪಾಧ್ಯಾಯರಿಗೆ ಲೆಟರನ್ನು ಬರಿಬೇಕಾಗಿರುತ್ತೆ. ಇಲ್ಲಿ ನಾಲ್ಕು ದಿನದ ರಜಾ ಕೋರುವ ಬಗ್ಗೆ ಅಂತ ಬರೆಯೋಣ. ನಾಲ್ಕು ದಿನದ ರಜಾ ಕೋರುವ ಬಗ್ಗೆ ಇಲ್ಲಿ ಫುಲ್ ಸ್ಟಾಪ್ ಇಡೋಣ. ಈಗ ವಿಷಯದ ಒಂದು ಪತ್ರದ ಒಡಲು ಅಥವಾ ವಿಷಯವನ್ನ ವಿವರಣೆ ಮಾಡುವ ಹಂತಕ್ಕೆ ಬಂದಿದ್ದೀವಿ. ಇಲ್ಲಿ ವಿಷಯದ ಈ ನಾಲ್ಕು ದಿನ ರಜೆ ಬೇಕಲ್ಲ, ಅದು ಯಾಕೆ, ಯಾವ ಕಾರಣಕ್ಕೆ ಅಂತ ಇಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಮಾನ್ಯ ಮುಖ್ಯೋಪಾಧ್ಯಾಯರಿಗೆ ನನ್ನ ವಂದನೆಗಳು. ಫುಲ್ ಸ್ಟಾಪ್, ಪೂರ್ಣ ವಿರಾಮ. ನಾನು ನಿಮ್ಮ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ನನಗೆ ವಿಪರೀತ ಜ್ವರವಿದ್ದ ಕಾರಣ ವೈದ್ಯರ ಸಲಹೆಯಂತೆ ನನಗೆ ವಿಶ್ರಾಂತಿ ಬೇಕಾಗಿದೆ. Full stop. ನೋಡಿ, ಇಲ್ಲಿ ವೈದ್ಯರ ಸಲಹೆಯಂತೆ ಅಂದರೆ ನಾವು ವೈದ್ಯರನ್ನು ಭೇಟಿ ಮಾಡಿರ್ತಕ್ಕಂಥ ಒಂದು ಸ್ಲಿಪ್ ಇರುತ್ತಲ್ಲ, ಅದನ್ನು ಕೂಡ ನಾವು ಈ ಲೀವ್ ಲೆಟರ್ ಒಳಗಡೆ ಸೇರಿಸಿ ಕೊಡಬೇಕು. ಆದ ಕಾರಣ ತಾವು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವರೆಗೆ, ಅಂದರೆ ನಾಲ್ಕು ದಿನಗಳ ಕಾಲ ರಜೆಯನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಕೊನೆಯಲ್ಲಿ ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿದ್ಯಾರ್ಥಿನಿ. ಇಲ್ಲಿ ಸೌಮ್ಯ ಕೆ ಸಹಿ ಹಾಕಬೇಕಾಗುತ್ತೆ. ನಂತರ ಈ ಕಡೆ ಪೋಷಕರ ಸಹಿ. ಮಕ್ಕಳೇ, ನಾಲ್ಕು ಅಥವಾ ಐದು ದಿನ ನಮ್ಗೆ ರಜೆ ಬೇಕಿದ್ದಾಗ ಪೋಷಕರ ಸಹಿ ಕಡ್ಡಾಯವಾಗಿ ಹಾಕಿಸ್ಲೇಬೇಕಾಗುತ್ತೆ. ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ರಜವನ್ನು ತೆಗೆದುಕೊಂಡಿದ್ದಾಗ, ಅಂದರೆ ಶಾಲೆಗೆ ಹೇಳ್ದಲೇ ನಾವು ತರಗತಿಗೆ ಗೈರು ಹಾಜರಾದಾಗ ಆಗಲೂ ಕೂಡ ನಾವು ಲೆಟ್ರ್ ಕೊಟ್ಟಾಗ ಲೀವ್ ಲೆಟರನ್ನು ನಾವು ಪೋಷಕರ ಸಹಿಯನ್ನು ಹಾಕಿಸ್ಲೇಬೇಕಾಗುತ್ತೆ. ಇಲ್ಲಿ ಪೋಷಕರ ಸಹಿ ಆಗುತ್ತೆ. ನೋಡಿ, ಇಂದಿನ ತರಗತಿಯಲ್ಲಿ ನಾವು ನಾಲ್ಕು ಅಥವಾ ಐದು ದಿನದ ರಜೆ ಬೇಕಾಗಿದ್ದಾಗ ಮುಖ್ಯ ಶಿಕ್ಷಕರಿಗೆ ಅಥವಾ ಮುಖ್ಯೋಪಾಧ್ಯಾಯರಿಗೆ ಹೇಗೆ ಪತ್ರ ಬರಿಬೇಕು ಅಂತ ಈ ದಿನ ತರಗತಿಯಲ್ಲಿ ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ನಾನು ಗೈರು ಹಾಜರಾದಾಗ, ಅಂದರೆ ಗೊತ್ತಿಲ್ಲದಲೇ ರಜವನ್ನು ತೆಗೆದುಕೊಂಡಾಗ ಹೇಗೆ ಪತ್ರವನ್ನು ಮುಖ್ಯ ಶಿಕ್ಷಕರಿಗೆ ಬರಿಬೇಕು ಅನ್ನೋದು ಮುಂದಿನ ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.